ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೂಡ ಫಿಸಿಕಲ್ ಕೂಡ ಮುಗ್ದತ್ರಿ. ಎಲ್ಲ ಕಂಪ್ನಿದು ಫಿಸಿಕಲ್ ಮುಗ್ದೈತಿ. ಈಗ ಒನ್ ಡೇ ಇರೋದು ಒನ್ ರಷ್ಟು ಒನ್ ರಿಸಲ್ಟ್ ಬಗ್ಗೆ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಇಲ್ಲಿ ಏನು ಡೌಟ್ ಅದಲ್ಲ, ಈ ಡೌಟ್ ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ಮೊದಲಿಗೆ ಇಲ್ಲಿ ನೋಡೋಣ, ಇವು ಎಲ್ಲ ಐದು ಸಹನ ಶಕ್ತಿ ಇದ್ದು ರೀ. ಇದ್ರೊಳಗೆ ಐದರಾಗ ಮೂರು ಪಾಸ್ ಆಗಿದ್ರೆ ಸಾಕತ್ತ ಹೇಳಿದ್ರಿ. ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಮ್ಮ ದೋಸ್ತಂದು ತೊಂಬತ್ತಾಗೈತ್ರಿ, ನಂದು ತೊಂಬತ್ತೈದು ಆಗೈತ್ರಿ, ನಾನು ಬರೀ ಮೂರ ಪಾಸ್ ಆಗೇನ್ರಿ, ಇವ ಐದು ಪಾಸ್ ಆಗ್ಯಾನ್ರಿ, ಹಾಗಿದ್ರೆ ಇವಂಗ ಫಸ್ಟ್ ಜಾಬ್ ಕೊಡ್ತಾರೇನ್ರಿ? ಯಾಕಂದ್ರೆ ಐದು ಪಾಸ್ ಆಗ್ಯಾನ್ರಿ, ಫಿಸಿಕಲ್ ಕೊಟ್ಟಂತ ಐದು ಎಲ್ಲ ಪಾಸ್ ಆಗ್ಯಾನ್ರಿ, ನಾ ಮೂರ ಪಾಸ್ ಆಗೇನ್ರಿ, ನನ್ನ ಸ್ಕೋರ್ ಜಾಸ್ತಿ ಐತ್ರಿ, ನಾ ಏನಾದರೂ ಅವನಕ್ಕಿಂತ ಕಡಿಮೆ ಇದ್ದೀನಂತ ಏನಾದರೂ ನಾನು ತೆಗೆದು ಹಾಕ್ತಾರೇನ್ರಿ, ಅದೇ ರೀತಿ ನನಗೆ ಏನಾದರೂ ಜಾಬ್ ಸಿಗಲ್ವ ಅಂತ ಈ ರೀತಿ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಇಲ್ಲಿ ತಿಳಿಸ್ತೀವಿ ನೋಡ್ರಿ. ಸಹನ ಶಕ್ತಿ ಪರೀಕ್ಷೆಯನ್ನು ಇಲಾಖೆದವರು ನಡೆಸ್ತಾರ. ಅದು ಅಲ್ರಿ, ಇಲ್ಲಿ ಐತೆ ನೋಡ್ರಿ ಕೆಳಗಡೆ. ಸಹನ ಶಕ್ತಿ ಪರೀಕ್ಷೆಯು ಸ್ಪರ್ಧೆಗಳಿಗೆ ಯಾವುದೇ ಅಂಕಗಳನ್ನು ನಿಗದಿಪಡಿಸಿರುವುದಿಲ್ಲ. ತಿಳಿತಲ್ರಿ, ಯಾವುದೇ ರೀತಿ ಅಂಕ ಇರಂಗಿಲ್ಲ ರೀ. ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಾಗಲು ಕಡ್ಡಾಯವಾಗಿ ವಿದ್ಯುತ್ ಕಂಬವನ್ನು ಹತ್ತಬೇಕು ಮತ್ತು ಇನ್ನುಳಿದ ಸ್ಪರ್ಧೆಗಳ ಪೈಕಿ ಕನಿಷ್ಠ ಎರಡರಲ್ಲಿ ಅರ್ಹತೆಯನ್ನು ಪಡೆಯತಕ್ಕದ್ದು. ಅಂದ್ರೆ ಐದರಾಗ ಮೂರಾದರೂ ಕೂಡ ಪಾಸ್ ಆದ್ರೆ ಮಾತ್ರ ನೀವು ಇಲ್ಲಿ ಎಲಿಜಿಬಲ್ ಆದಂಗೆ ರೀ. ಇದು ಎಲ್ಲರಿಗೂ ಗೊತ್ತೈತಿ, ಎಲ್ಲರೂ ಕೂಡ ಪಾಸ್ ಆಗಿರಿ. ಫೇಲ್ ಆದವರು ಇದ್ರ ಬಗ್ಗೆ ತಲೆ ಕೆಡ್ಸೊಂದಿಲ್ಲ. ನಾ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳಾಕತ್ತಿದ್ದಕ್ಕೆ ವಿಡಿಯೋ ಮಾಡಾಕತ್ತೀನಿ ರೀ. ಇಂಟ್ರೆಸ್ಟ್ ಇದ್ದವರು ನೋಡಿರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ ಲಾಸ್ಟಿಗೆ ಡೇಟಿಂದ ಏನಿರುತ್ತಲ್ಲ ಅದನ್ನಷ್ಟು ನೋಡ್ಕೊರಿ. ಸ್ನೇಹಿತರೆ, ಕಂಬ ಹತ್ತಬೇಕಾದ್ರೆ ಕಂಬ ಹತ್ತಿದ ಮೇಲೆ ಎರಡಂತರೂ ಪಾಸ್ ಆಗಿರಿ, ಒಟ್ಟು ಮೂರಂತರೂ ಎಲಿಜಿಬಲ್ ರೀ. ಇಲ್ಲಿ ಇಲಾಖೆದವರ ಮಾಹಿತಿ ಕೂಡ ಇಲ್ಲಿ ಇರ್ತದೆ. ಇಲ್ಲಿ ಯಾವುದೇ ರೀತಿಯ ಮಾರ್ಕ್ಸ್ ಕೂಡ ಇರಂಗಿಲ್ಲ ರೀ. ಇಲ್ಲಿ ಐದು ಪಾಸ್ ಆದಂಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಂತ ಕೂಡ ಅವ್ರು ಯಾವುದೇ ರೀತಿಯಲ್ಲಿ ಅಫಿಷಿಯಲ್ ಆಗಿ ತಿಳಿಸಿಲ್ಲ ರೀ. ಏನಾದರೂ ತಿಳಿಸಿದ್ರಂದ ಅಂಥ ಸಮಯದಲ್ಲಿ ನೀವು ಏನು ಪ್ರಶ್ನೆ ಕೇಳಾಕತ್ತಿದ್ರಲ್ಲ, ಐದು ಪಾಸ್ ಆದ್ರೆ ಮೂರು ಪಾಸ್ ಆದ್ರೆ ಹೆಚ್ಚಿನ ಮಹತ್ವ ಕೊಡ್ತಾರೇನಂತೇಳಿ ಇಲ್ಲಿ ಯಾವುದೇ ರೀತಿಯ ಮಾಹಿತಿಯನ್ನು ನೀಡಿಲ್ಲ ರೀ ಅವರು. ಯಾಕಪ್ಪ ಅಂದ್ರೆ ಇಲ್ಲಿ ಜಸ್ಟ್ ಮೂರು ಪಾಸ್ ಆದರೂ ಮುಗೀತ್ರಿ, ನಿಮ್ದು ಜಾಸ್ತಿ ಸ್ಕೋರ್ ಇತ್ತಪ್ಪ ಅಂದ್ರೆ ನೀವೇ ಸೆಲೆಕ್ಷನ್ ಆಗ್ತೀರಿ. ಈಗ ಯಾಕಪ್ಪ ಅಂದ್ರೆ ತೊಂಬತ್ತು ತೊಗೊಂಡು ಐದು ಪಾಸ್ ಅದಾನ ಒಬ್ಬ, ಇವ ತೊಂಬತ್ತೈದು ತೊಗೊಂಡು ಮೂರ ಪಾಸ್ ಆಗ್ಯಾನ, ಇವನು ಎಲಿಜಿಬಲ ಇವನು ಎಲಿಜಿಬಲ. ಆದ್ರೆ ಅವ್ರು ಲಾಸ್ಟ್ ಏನು ನೋಡ್ತಾರಪ್ಪ ಅಂದ್ರೆ ಕಟಪ್ ನೋಡ್ತಾರೆ. ಹೆಚ್ಚಿನ ಅಂಕ ಯಾರ್ದು ಇರ್ತದಲ್ರಿ, ಹೆಚ್ಚಿನ ಅಂಕ ಇದ್ದವ್ರಿಗೆ ಜಾಬನ್ನು ಕೊಡ್ತಾರೆ ಅವ್ರು. ಯಾಕಂದ್ರೆ ಈಗ ಒನ್ ರಷ್ಟು ಪಾಯ್ ಕರೆದಿದ್ರಿ, ಒನ್ ರಷ್ಟು ಪಾಯಿಗೆ ಒನ್ ರಷ್ಟು ಒನ್ಗೆ ಸ್ಕೋರ್ ಭಾಳ ವ್ಯತ್ಯಾಸ ಆಗ್ತದೆ ರೀ. ಅದಕ್ಕಾಗಿ ಒನ್ ರಷ್ಟು ಒನ್ಗೆ ಆಯ್ಕೆ ಆಗ್ಬೇಕಪ್ಪ ಅಂದರೆ ಹೆಚ್ಚಿನ ಸ್ಕೋರ್ ಯಾವ ಇರ್ತಾರಲ್ಲ ಆ ಅಭ್ಯರ್ಥಿಗಳು ಆಗ್ತಾರೆ ರೀ. ಅದರಲ್ಲಿ ಮೀಸಲಾತಿ ಕೂಡ ಪರಿಗಣಿಸ್ತಾರೆ ರೀ. ಇಲ್ಲಿ ನೀವು ಮೂರ ಪಾಸ್ ಆಗಿರಲಿ ಐದ ಪಾಸ್ ಆಗಿರಲಿ, ಬಟ್ ಇಲ್ಲಿ ಹೆಚ್ಚಿನ ಸ್ಕೋರ್ ಯಾರ್ದು ಇರ್ತದೆ ನೋಡ್ರಿ ಅವ್ರಿಗೆ ಸಿಗ್ತದೆ ರೀ ಜಾಬು. ತೀತಲ ಅಂದ್ರೆ ಮತ್ತು ನಂದು ಈಗ ಐದು ಪಾಸ್ ಆಗೇನ್ರಿ, ನಂದು ಎದಕ್ಕೂ ಯೂಸ್ ಆಗಂಗಿಲ್ಲ ರೀ. ಇದು ಕೂಡ ಯೂಸ್ ಆಗ್ತದೆ ರೀ ಅಂಥ ಸಮಯದಲ್ಲಿ ಗೊತ್ತೇನು ರೀ. ಈಗ ಆಲ್ರೆಡಿ ನಿಮ್ಮದು ಒಬ್ಬಂದು ತೊಂಬತ್ತು, ನೀವು ಐದು ಪಾಸಾಗಿ, ಇನ್ನೊಬ್ಬ ತೊಂಬತ್ತು ತೊಗೊಂಡನ, ಇವ ಮೂರು ಪಾಸ್ ಆಗ್ಯಾನ. ಇವಂದು ಡೇಟ್ ಆಫ್ ಬರ್ತ ಎರಡು ಸಾವಿರದ ಆರು ಐತ್ರಿ, ಆರನೇ ತಿಂಗಳ ಆರನೇ ತಾರೀಕು ಹೊಳ್ಳಿ ಎರಡು ಸಾವಿರದ ಆರು ರೀ. ಇಬ್ಬರದು ಡೇಟ್ ಆಫ್ ಬರ್ತ್ ಸೇಮ್ ಐತಿ. ಯಾಕಂದ್ರೆ ಇಬ್ಬರದು ಇಲಾಖೆ ಮಾಹಿತಿ ಪ್ರಕಾರ ಏನಪ್ಪ ಅಂದ್ರೆ ಇಬ್ಬರದು ಸ್ಕೋರ್ ಸೇಮ್ ಇದ್ದು, ಇಬ್ಬರದು ಡೇಟ್ ಆಫ್ ಬರ್ತ್ ಇಬ್ಬರದು ಸ್ಕೋರ್ ಸೇಮ್ ಇದ್ದಾಗ ಇಬ್ಬರು ಒಂದೇ ಕ್ಯಾಟಗರಿಯಲ್ಲಿ ಬರ್ತಿದ್ದು, ಮೀಸಲಾತಿನೂ ಏನೋ ವ್ಯತ್ಯಾಸ ಆಗಿದೆ ಇದ್ದಾಗ ಆವಾಗ ಏನು ಕೊಡ್ಬೇಕಪ್ಪ ಅಂದ್ರೆ ವಯಸ್ಸಿನಲ್ಲಿ ದೊಡ್ಡವಂಗಿದ್ದಂಗೆ ಜಾಬ್ ಕೊಡ್ಬೇಕಂತ ರೂಲ್ಸ್ ಐತ್ರಿ. ಅಂಥ ಸಮಯದಲ್ಲಿ ಮಾತ್ರ ಯೂಸ್ ಆಗುತ್ತೆ. ಯಾಕಂದ್ರೆ ಇಬ್ಬರದು ಈಗ ತೊಂಬತ್ತಾಗೈತಿ, ಒಂದು ತೊಂಬತ್ತಾಗೈತಿ, ಇವ ಐದು ಪಾಸ್ ಆಗ್ಯಾನ, ಇವ ಮೂರು ಪಾಸ್ ಆಗ್ಯಾನ, ಡೇಟ್ ಆಫ್ ಬರ್ತ್ ಕೂಡ ಸೇಮ್ ಐತಿ. ಈಗ ಯಾರಿಗೆ ಜಾಬ್ ಕೊಡ್ಬೇಕಂತ ಕನ್ಫ್ಯೂಸ್ ಆಗಿರ್ತಾರಲ್ಲ, ಅಂಥ ಸಮಯದಲ್ಲಿ ಮಾತ್ರ ಐದು ಪಾಸ್ ಆದವಂಗೆ ಕೊಡ್ತಾರೆ. ಇಲ್ಲಿ ಮೂರು ಪಾಸ್ ಆದವ ಹೊರಗೆ ಹೋಗ್ತಾನೆ. ಯಾಕಂದ್ರೆ ಇಲ್ಲಿ ಡೇಟ್ ಆಫ್ ಬರ್ತ್ದಾಗ ಇವನ ಏನಾದರೂ ಇವು ಮೂರ ಪಾಸ್ ಆಗಿ ಡೇಟ್ ಆಫ್ ಬರ್ತಲ್ಲಿ ಒಂದೇ ದಿವಸ ಆದರೂ ಏನಾದರೂ ದೊಡ್ಡವಿದ್ನಂದ್ರೆ ಇವಂಗ ಕೊಡ್ತಿದ್ರಿ. ಬಟ್ ಇಬ್ಬರದು ಡೇಟ್ ಆಫ್ ಬರ್ತು ಸೇಮ್ ಐತಿ, ಅದೇ ರೀತಿ ಸ್ಕೋರು ಕೂಡ ಸೇಮ್ ಐತಿ, ಮೀಸಲಾತಿ ಎಲ್ಲ ಸೇಮ್ ಇದ್ದಾಗ ಎಲ್ಲ ಸೇಮ್ ಇದ್ದಾಗ ಮಾತ್ರ ಇದು ಯೂಸ್ ಆಗ್ತದೆ ರೀ. ಭಾಳ ರೇರ್ ಯೂಸ್ ಆಗೋದು, ಅದು ಕೆಲವೊಂದು ಸಮಯದಲ್ಲಿ ಮಾತ್ರ ಯೂಸ್ ಆಗುತ್ತೆ ರೀ. ತಿಳಿತಲ್ಲ? ಇದನ್ನ ಹೊರತುಪಡಿಸಿ ಬೇರೆ ಎಲ್ಲಿ ಯೂಸ್ ಆಗಂಗಿಲ್ಲ. ಐದು ಪಾಸ್ ಆದ್ರೆ ಮೂರು ಪಾಸ್ ಆದ್ರೆ ಏನು ತಲೆ ಕೆಡ್ಸೋಕೆ ಹೋಗ್ಬೇಡಿ, ಸಾಕು. ನೀವು ಮೂರ ಪಾಸ್ ಆದರೂ ಕೂಡ ನಿಮ್ದು ಅದೇ ಜಾಬ್ ಸಿಗ್ತೈತಿ, ಐದು ಪಾಸ್ ಆದರೂ ಕೂಡ ಅದೇ ಜಾಬ್ ಸಿಗ್ತದೆ ರೀ. ಹೆಚ್ಚಿನ ಸ್ಕೋರ್ ಯಾರ್ದು ಇರ್ತೈತಲ್ಲ ಅವ್ರಿಗೆ ಮಾತ್ರ ಇದು ಜಾಬ್ ಸಿಗೋದು. ಎಲ್ಲ ಡೌಟ್ ಕ್ಲಿಯರ್ ಅದು ರೀ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಾವು ಪಾಸ್ ಆಗೀವಿ, ಒನ್ ರಸ್ಟ್ ಒನ್ಗೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರುತ್ತೆ ರೀ? ಸ್ನೇಹಿತರು ನೋಡ್ರಿ, ಇದು ರಿಸಲ್ಟ್ ಬಂದು ಈಗ ಅಂಗವಿಕಲ ಅಭ್ಯರ್ಥಿಗಳದ್ದು ಏನೈತಲ್ರಿ, ಮೆಡಿಕಲ್ ಚೆಕಪ್ ನಡೆಯಕತ್ತೈತ್ರಿ. ಅವ್ರದ್ದು ಮುಗಿದ ಮೇಲೆ ನಿಮ್ಮದು ಒನ್ ರಷ್ಟು ಒಂದು ರಿಸಲ್ಟ ಬರ್ತೈತ್ರಿ. ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯ ನಿಮ್ಮದು ರಿಸಲ್ಟ್ ಅನ್ಬೋದು ಬರೋದಿಲ್ಲ ರೀ. ಈಗ ನೀವೇ ಒಂದು ನಮಗೆ ಹೆಲ್ಪ್ ಮಾಡ್ಬೇಕ್ರಿ. ನಾವು ಸಾಕಷ್ಟು ಈಗ ಆಲ್ರೆಡಿ ಕೇಳಾಕತ್ತೀವಿ ರೀ, ಅವ್ರು ಇನ್ನೂ ಎರಡರಿಂದ ಮೂರು ದಿವ್ಸ ತಡ್ರಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳಕತ್ತಾರ. ಬಟ್ ನೀವು ಇಲ್ಲಿ ಈಗ ಆಲ್ರೆಡಿ bescom ಆಗಿರ್ಬೋದು, hescom ಆಗಿರ್ಬೋದು, ಒಟ್ಟು ಐದು ಕಂಪ್ನಿ ಒಳಗೆ ಏನು ಆಲ್ರೆಡಿ ಸೆಲೆಕ್ಟ್ ಆಗಿರಲ್ಲ, ಏನು ಅಂಗವಿಕಲ ಅಭ್ಯರ್ಥಿಗಳೇನಿದ್ರಲ್ಲ, ಅಂಗವಿಕಲ ಅಭ್ಯರ್ಥಿಗಳಿಗೆ ನಿಮಗೇನಾದರೂ ಈಗ ಮೆಡಿಕಲ್ಗೆ ಕರೆದಿದ್ದಾರೆ ಇಲ್ಲ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಏನಾದರೂ ನಿಮ್ಮದು ಮೆಡಿಕಲ್ ಕರೆದಿದಂದ್ರೆ K P T C ಎಲ್ದು ಅಲ್ರಿ, K P T C ಎಲ್ದು ಈಗ ಆಲ್ರೆಡಿ ಎರಡು ಸಾರಿ ವೆರಿಫಿಕೇಷನ್ ಮುಗ್ದತ್ರಿ, ಅಂದ್ರೆ ಎರಡು ಸಾರಿ ಮೆಡಿಕಲ್ ಮುಗ್ದತ್ರಿ ಅವ್ರದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಅವ್ರದ್ದು ಒಂದರಷ್ಟು ಒಂದು ರಿಸಲ್ಟ್ ಬರತ್ತಿ, ಅದು ಕೂಡ ಕೇಳಾಕತ್ತೀವಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮಾಹಿತಿ ಕೂಡ ಸಿಗ್ತೈತಿ. ಅದು ಸಿಕ್ಕಿದ ತಕ್ಷಣ ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ಈಗ ಬೇಕಾಗಿರೋದು ಹೆಸ್ಕಾಮು, bescom, ಜೆಸ್ಕಾಮು, ಇವೇನು ಐದು ಕಂಪ್ನಿದಲ್ಲಿ, ಈ ಐದು ಕಂಪ್ನಿಯಲ್ಲಿ ನೀವೇನಾದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ರಪ್ಪ ಅಂದ್ರೆ, ಅಂದ್ರೆ ಶ್ರವಣ ದೋಷ ಇರುವ ಅಭ್ಯರ್ಥಿಗಳು ಏನಾದರೂ ಈ ವಿಡಿಯೋ ನೋಡಕತ್ತಿದ್ರಂದ್ರೆ, ನಿಮಗೇನಾದರೂ ಮೆಡಿಕಲಲ್ಲಿ ಮೆಡಿಕಲ್ಗೆ ಹೆಸರು ಕಳಿಸಿದಾರೆ ಅಥವಾ ಮೆಸೇಜ್ ಏನಾದರೂ ಬಂದಿತ್ತಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ತಿಳಿಸಿ. ಯಾರ್ಯಾರೆಲ್ಲ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳು ಇದ್ದರು ನೋಡ್ರಿ, ನಿಮಗೇನಾದರೂ ಮೆಸೇಜ್ ಬಂತು ಅಥವಾ ನಿಮ್ಮ ಫಿಸಿಕ ಮೆಡಿಕಲ್ಗೆ ಏನಾದರೂ ಕರೆದಿದ್ದಾನ, ಪ್ಲೀಸ್ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ಅವ್ರದ್ದು ಮೆಡಿಕಲ್ ಮುಗಿಯೋವರೆಗೆ ನಿಮ್ಮದು ಒಂದರಷ್ಟು ಒಂದು ರಿಸಲ್ಟ್ ಬರಂಗಿಲ್ಲ ರೀ, ತಿಳಿತಲ್ಲ? ಈಗ ನಿಮ್ಮದು ಫಸ್ಟ್ ರಿಸಲ್ಟ್ ಬಂದರೂ ಕೂಡ K P T C ಎಲ್ದು ರಿಸಲ್ಟ್ ಫಸ್ಟ್ ಬರ್ತೈತೆ ರೀ, ಆಮೇಲೆ ಈ ಉಳಿದ ಕಂಪ್ನಿಗಳದು ಬರ್ತೈತಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.